Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಅವರು ಸಂತ್ರಸ್ತೆ ಮಹಿಳೆ ಅಂತ ಹೇಳ್ತಿದ್ರಿ. ಇವರಿಗೆ ದೇವೇಗೌಡರ ಮನೆಯಿಂದ, Revanna ಅವರಿಂದ, ಭವಾನಿ ಮೇಡಮಿಂದ ಆಗಿರೋಂಥ ಸಹಾಯವನ್ನು ನೀವು ಕೇಳಿಬಿಟ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಸಹಾಯ ಮಾಡಿದ್ದಾರೆ. ಆದರೆ ಇದೆಲ್ಲನೂ ಮರೆತು ಏನು ಸಂತ್ರಸ್ತೆ ಮಹಿಳೆ ಅಂತ ಹೇಳ್ತಿದ್ರಿ, ಇವರಿಗೆ ಅದು ಸಂಬಂಧಪಟ್ಟದ್ದಲ್ಲ. ಅದು ಏನು ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಸಂತ್ರಸ್ತೆ ಮಹಿಳೆ ಮಗ ಏನು 20 ವರ್ಷದ ಹುಡುಗ ಅವನು ಕಂಪ್ಲೇಂಟ್ ಮಾಡಿದ್ದಾನೆ. ಈ ಕಂಪ್ಲೇಂಟ್ ಮಾಡಿರೋವನ್ನ ಎದುರಿಸಿ ಬೆದರಿಸಿ ಆಮಿಷ ಒಡ್ಡಿ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡ್ಸಿರೋ ಅಂಥದ್ದು ಇದು. ಕೊಟ್ಟಿಲ್ಲ ಅಂತ ಹೇಳಿ ಅವರು KR ನಗರ ಶಾಸಕರು ಅವ್ರನ್ನ ಹುಡುಗನ ಕರ್ಕೊಂಡೋಗಿ ಕೊಡ್ಸಿಲ್ಲ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿ ಬೇಕಾ ನಿಮಗೆ? ಕೊಡ್ತೀನಿ ನಿಮ್ಮ ಮುಂದಿನ ದಿನಗಳಲ್ಲಿ, ನನ್ನ ಹತ್ರನೇ ಇದೆ, ನಮ್ಮ ನಾಯಕರುಗಳ ಹತ್ರನೇ ಇದೆ, ಕೊಡ್ತೀನಿ. ಈ
ಸರ್, ಈಗ ಆ ಮಹಿಳೆ ಏನು ಇವಾಗ ಕಿಡ್ನಾಪ್ ಆಗಿದ್ರು ಅಂತ ಹೇಳ್ತಾರೆ, ಅವರೇ Revanna ಅವ್ರ ಜೊತೆ ಮಾತಾಡಿದ್ರ ಜೊತೆಗೆ ನೀವೇ ಹೇಳ್ದಂಗೆ ಪ್ರೆಸ್ ಮೀಟಿಗೆ ಕೂಡ ರೆಡಿ ಆಗಿದ್ರ ಸರ್? ಹೇಗೆ?
ನೋಡಿ, ನಾನು ಮುಂಚೆನೇ ಹೇಳಿದೆ ನಿಮಗೆ, ಅವ್ರೇನು ಸಂತ್ರಸ್ತೆ ಮಹಿಳೆ ಕಿಡ್ನಾಪ್ ಮಾಡಿದರೆ ಅಂತ ಹೇಳ್ತಿದ್ದಾರೆ, ಅವರ ಫ್ಯಾಮಿಲಿಗೆ ಭವಾನಿ ಮೇಡಮ್ ಆಗ್ಬೋದು, Revanna ಸಾಹೇಬ್ರಾಗ್ಬೋದು, ಮಾಡಿರೋಂಥ ಸಹಾಯನ ಅವರು ಯಾವತ್ತೂ ಮರಿಬಾರ್ದು ಅದನ್ನ. ಇವತ್ತು ಯಾರೋ ಮಾತು ಕೇಳ್ಕೊಂಡು ಅವ್ರ ಮಗ ಇವತ್ತು ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಪ ಅವ್ರಿಗೆ ತುಂಬ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಇವತ್ತು ನಿಮ್ಮನ್ನು ಗೊಂಬೆಯಾಗಿ ಇಟ್ಕೊಂಡು ಕುಣಿಸ್ತಿದ್ದಾರೆ. ಇನ್ನು 5 ದಿವಸ, ಇನ್ನು ವಾರ ಬಿಟ್ಟರೆ ನಿಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ. ನಾನು ಆ ಸಂತ್ರಸ್ತೆ ಮಹಿಳೆ ದೂರದಾರ ಹುಡುಗಂಗೆ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಇನ್ನು 15 ದಿವಸ ಯೂಸ್ ಮಾಡ್ಕೊಳ್ತಾರೆ ಅಷ್ಟೇ. 15 ದಿವಸ ಆದಮೇಲೆ ನಿಮ್ಮ ಕಷ್ಟ ಅಂದರೆ ಬನ್ನಿ, ನಾವೇ ಪಕ್ಷದವ್ರು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಅದೇನು ತೊಂದರೆ ಬೇಡ. ನಿಮ್ಮ 15 ದಿವಸ ನಮ್ಗೇನು ಸಮಸ್ಯೆ ಮಾಡಬೇಕು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕೈ ಬಿಡ್ತಾರೆ ಅವರು, ಕಾಂಗ್ರೆಸ್ ಅವರು. ನಾನು ನಿಮಗೆ ಯಾರು ಮಾಡ್ತಾರೋ ಬಿಡ್ತಾರೋ ನಿಮ್ಮನ್ನು ನಾನು ಕಾಪಾಡ್ತೀನಿ, ಬನ್ನಿ.
ಇದಿಷ್ಟು ವಕೀಲರಾಗಿರುವಂತಹ ಗೋಪಾಲ್ ಅವರ ಮಾತಾಗಿರುವಂಥದ್ದು. ಪ್ರಮುಖವಾಗಿ ಏನು Revanna ಅವರನ್ನ ಬೆಂಗಳೂರಲ್ಲಿ SIT already arrest ಮಾಡಿರುವಂಥದ್ದು. ಈ ಒಂದು ಪ್ರಕರಣದ ಹಿಂದೆ KR ನಗರದ ಶಾಸಕರಾಗಿರುವಂತಹ ರವಿಕುಮಾರ್ ಅವರಿದ್ದಾರೆ ಅಂತೇಳಿ, ಜೊತೆಗೆ ಕಾಂಗ್ರೆಸ್ನ ಏಜೆಂಟ್ಗಳು ಈ ಒಂದು ಕೃತ್ಯದ ಹಿಂದೆ Revanna ಅವರ ರಾಜಕೀಯವಾಗಿ ಮುಗಿಸುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಗಂಭೀರವಾದ ಆರೋಪವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ Ashwith Mavinguni, TV9 Hassan.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.